ಶರಣ್ರಿ ನಮ್ಮ ಸಾವುಕಾರ ಮಂದಿಗೆ. ಏನಿಲ್ಲ, ಒಂದೆರಡು ನಿಮಿಷ ನಾ ಮಾತಾಡಲೇಬೇಕು. ಕಲಾವತಿ ಅಂಥೇಳಿ ಆಕಿಗೆ ನಾನು ಏನು ಕತಿ ಮಾಡಿದ್ರು ಆಕಿಗೆ ತೊಂದರೆ ಐತಿ, ಏನಾದ್ರು ಒಂದು ಕಮೆಂಟ್ ಮಾಡ್ತಾಳ, ಯಾಕಂತ ನನಗೆ ಗೊತ್ತಿಲ್ಲ. ಆಕಿಗೆ ಇವನ್ ನನ್ನ ಧ್ವನಿನೂ ಆಕಿಗೆ ಇರಿಟೇಟ್ ಆಗತ್ತಂತ. ಸರಿ ಬಿಡು ಹೋಗ್ಲಿ, ನಾನು ಹೇಳಿದೆ ನೋಡ್ಬೇಡವ ನೀನು ಅಂಥೇಳಿ. ಆಕಿಗೆ ನಾನು ನಕ್ಕರು ಕಷ್ಟ ಅಂತ ಅದಕ್ಕೊಂದು ಮೂರು ಜನ ಲೈಕ್ ಮಾಡಿರಿ. ಅಲ್ರಿ, ನಿಮ್ಗೆ ಕಷ್ಟ ಆಗತ್ತಂದ್ರೆ ನಾನು ಧ್ವನಿ ಅಂತೂ ಚೇಂಜ್ ಮಾಡೋಕ್ಕಾಗಲ್ಲಲ್ಲ. ಕಲಾವತಿದ್ ಮಾತಾಡಲ್ಲ, ಯಾಕಂದ್ರೆ ಆಕೆ ಎಲ್ಲದ್ರಾಗೂ ಪರ್ಫೆಕ್ಟ್ ಏನಂತಾರ ಹ್ಯೂಮನ್ ಬೀಯಿಂಗ್ ಅದಾಳ ಆಕಿ. ಆಕಿ ಮನುಷ್ಯಾಳ ಹೆಂಗದಾಳ ಅಂದ್ರೆ ಆಕಿ ಪೂರಾ ಇಷ್ಟು ಅಚ್ಚುಕಟ್ಟಾಗದಾಳ ಅಂದ್ರೆ ಆಕಿ ಆಕಿದೊಳಗೆ ಏನೂ ಕುಂದು ಕೊರತೆ ಇಲ್ಲ. ಒಂದು ಹಂಗಾಗಿರ್ಬೋದು, ಆಕಿ ಫುಲ್ ಪರ್ಫೆಕ್ಟ್ ಆಗಿ ಹುಟ್ಟುಬಿಟ್ಟಾಳ. ಹ್ಮ್ ಇಲ್ಲ ಒಂದು ಹೆಂಗಿರ್ತಾಳಂದ್ರ ಆಕಿಗೆ ನೂರ ಎಂಟು ಪ್ರಾಬ್ಲಮ್ ಇರ್ತಾವು, ಜೀವನ ಜೀವನನ ಪ್ರಾಬ್ಲಮ್ ಆಗಿರುತ್ತೆ ಆಕಿದು. ಅದಕ್ಕೆ ಆಕಿ ಏನ್ ಮಾಡ್ತಾಳಂದ್ರ ಈ ತರ ಆಕಿದ್ದು ಫಸ್ಟ್ರೇಷನ್ ಎಲ್ಲ ಇನ್ನೊಬ್ರು ವಿಡಿಯೋಕ್ಕೆ ಬಂದು ಈ ತರ ಎಲ್ಲ ಮಾತಾಡಿ ಸಮಾಧಾನ ಮಾಡ್ಕೋತಾಳೇನೋ ಮೇ ಬಿ, ನಂಗೆ ಗೊತ್ತಿಲ್ಲ. ಎರಡ್ರಾಗ ಯಾವ್ದಾಗೈತ ಕಲಾವತಿ ನನಗಂಕರು ಗೊತ್ತಿಲ್ಲ. ದಯವಿಟ್ಟು ಬೇರೆಯವ್ರನ್ನ ಡಿಸ್ಕರೇಜ್ ಮಾಡೋ ಥರ ಮಾತಾಡಬೇಡ. ನೀನ್ ಒಂದು ಕಮೆಂಟ್ ಇಷ್ಟು ಬೇಜಾರಾಗತ್ತಂದ್ರೆ ನಮಗ ನನ್ನ ಧ್ವನಿ ಕೇಳಕ್ಕಾಗಲ್ಲ, ನಾನು ನೀನು ನೋಡ್ಬೇಡಮ್ಮ. ನೀನು ಕಮೆಂಟ್ ಮಾಡಿದೆ ಅದಕ್ಕೊಂದು ಮೂರು ಲೈಕ್ ಲೈಕ್ ಕೊಟ್ಟರು ನಂಗೆ ಅದು ಭಾಳ ನನಗೆ ಕಷ್ಟ ಆಗತ್ತ ವಿಡಿಯೋ ಮಾಡಕ. ನಿನಗೋಸ್ಕರ ವಿಡಿಯೋ ಮಾಡ್ತಿಲ್ಲ, ನೀನು ನೋಡಲ್ಲ ಅಂದ್ರೆ ನೋಡ್ಬೇಡ ದಯಮಾಡಿ. ಸಿಕ್ಕಾಪಟ್ಟೆ ಬೇಸರ ಆತ್ ನಂಗೆ. ನಿನಗೂ ಬಹುಶಃ ಇರ್ಬೇಕಲ್ಲ, ಎಲ್ಲ ಇರ್ತಾರಲ್ಲ, ನೀನು ಒಂದು ಹೆಣ್ಣು, ಮಕ್ಕಳು ಮರಿ ಎಲ್ಲಾರು ಇರ್ತಾರ. ಅವ್ರಿಗೆ ಯಾರು ಹಿಂಗ ಡಿಸ್ಕರೇಜ್ ಮಾಡಿದ್ರ ಮಾಡಾರಿಗೆ ಹೆಂಗ ಅನ್ಸುತ್ತೆ ಹೇಳು? ಹೌದಿಲ್ಲ? ನನ್ನ ಧ್ವನಿ ಧ್ವನಿ ಇರೋದ ಹಿಂಗ, ನೀನ್ ಕೇಳಕ್ಕಾಗಲ್ಲ ದಯಮಾಡಿ ಕೇಳ್ಬೇಡ. ಇನ್ನೊಬ್ರು ಡಿಸ್ಕರೇಜ್ ಮಾಡ್ಬೇಡ. ನೀನಂತೂ ಮಾಡೋದಿಲ್ಲಲ್ಲ, ಮಾಡು. ನೀನ್ ಆಗಲ್ಲ ಅಂತಾನೂ ಹೇಳಲ್ಲ ನಾನು, ನಿನ್ನಂಗ ಯಾರನ್ನೂ ಇನ್ನೊಬ್ಬರನ್ನ ಡಿಸ್ಕರೇಜ್ ಮಾಡಲ್ಲ. ದಯವಿಟ್ಟು ದಯವಿಟ್ಟು ಹೋಗಿ ಬಂದು ಹೋಗಿ ಬಂದು ನನ್ನ ನನ್ನ ಕಮೆಂಟ್ ಬಾಕ್ಸಲ್ಲಿ ಬಂದು ನಾ ಅದಕ್ಕೆ ಕಮೆಂಟಿಗೆ ರಿಪ್ಲೈ ಮಾಡೋದು ಏನಕ್ಕೆ ಬಿಟ್ಟಿದ್ದೆ ಅಂದರೆ ಇಂಥಾರ ಉಟ್ಕೋತಾರ. ನಾ ಕಮೆಂಟ್ ಮಾಡಕ್ಕೆ ಶುರು ಮಾಡಿದ್ರೆ ಇಂಥಾರು ಬರ್ತಾರೆ. ಆ ಕಾರಣಕ್ಕೆ ನಾನು ಕಮೆಂಟೇ ಮಾಡ ರಿಪ್ಲೈ ಮಾಡ್ತಿರ್ಲಿಲ್ಲ ಕಮೆಂಟಿಗೆ, ಇದೇ ಕಾರಣಕ್ಕೆ ಮಾಡ್ತಿರ್ಲಿಲ್ಲ. ಆದ್ರೂ ಹೋಗ್ಲಿ, ನಂದು ಏನೋ ಒಂಥರ ಡಿಸ್ಕನೆಕ್ಟ್ ಆದಂಗೆ ಆಯ್ತಲ್ಲ, ಮಾತಾಡೋಣ ಮಾಡೋಣ. ನಾನು ನೋಡಮ್ಮ, ನಿನ್ನ ಸಂಬಂಧ ಅಂತೂ ನನ್ನ ಕಮೆಂಟ್ ಬಾಕ್ಸ್ ಓಪನ್ ಇಟ್ಟಿಲ್ಲ, ನನ್ನನ್ನು ಇಷ್ಟಪಡೋರ್ಗೋಸ್ಕರ. ಆಮೇಲೆ ಇನ್ನೊಂದು ಸ್ವಲ್ಪ ಬುದ್ಧಿಜೀವಿಗಳಿದ್ದಾರೆ, ಅವ್ರು ಬರ್ತಾರ, ನೀವೆಲ್ಲಾನು ಒಂದೇ ಥರ ತಗೋಬೇಕು, ತುಂಬ ರೂಢ್ ಮಾತಾಡ್ತೀರಿ ರೀ, ನಮ್ಮ ಮನುಷ್ಯಳ್ರಿ, ನಂಗೆ ನೋವಾಗತ್ತ ನಾನು ಮಾತಾಡ್ತೀನಿ, ದಯವಿಟ್ಟು ನೀವು ಬಂದು ರೂಢ ಆಗತ್ತಾ ಹಂಗೆ ಹಿಂಗಂತ ಕಮೆಂಟ್ ಹಾಕ್ಬೇಡ್ರಿ ದಯಮಾಡಿ. ಆಮೇಲೆ ನಿನಗೇನು ಅಧಿಕಾರ ಇಲ್ಲ ಹಂಗ ಹಿಂಗ ಹಿಂಗ ಹಂಗ ಹಾಕ್ರಿ, ನಂಗೆ ನೋವಾಗೈತಿ ನಾನು ಮಾತಾಡಕತ್ತೀನಿ. ನಾನೇನು ನನ್ನ ಅಭಿಪ್ರಾಯನ ತಿಳಿಸ್ಬಾರ್ದು, ನಾ ವಿಡಿಯೋ ಮಾಡ್ತೀನಿ ಅನ್ನೋ ಕಾರಣಕ್ಕೆ, ನೀವು ನೋಡ್ತೀರಿ ಅನ್ನೋ ಕಾರಣಕ್ಕೆ ನಾನು ನನ್ನ ಅಭಿಪ್ರಾಯನ ತಿಳಿಸ್ಬಾರ್ದು ಅಂದ್ರೆ ಹೆಂಗ? ನಂದು ಒಂದು ವೈಯಕ್ತಿಕ ಬದುಕಂತಿರತ್ರಿ, ಅದಕ್ಕೂ ಅದು ಡಿಸ್ಟರ್ಬ್ ಮಾಡುತ್ತಾ? ಅರ್ಥ ಮಾಡ್ಕೊಳ್ರಿ. ನೀವು ತುಂಬಾ ರೂಢಾಗಿ ಮಾತಾಡ್ತೀರಿ, ಅವ್ರು ಏನು ಹೇಳಿದ್ರು ಎಲ್ಲಾನು ಪಾಸಿಟಿವ್ ಆಗಿ ತಗೋಬೇಕು, ನೆಗೆಟಿವ್ ತಗೋ, ಎಷ್ಟು ತಗೋತೀರಾ ನೀವು? ಆ ಪೊಸಿಷನ್ ಒಳಗಿದ್ರೆ ಗೊತ್ತಾಗತ್ತಾ? ಧನ್ಯವಾದಗಳು ಎಲ್ರಿಗೂ ಅಲ್ಲ, ಮತ್ತೆ ಅದನ್ನ ಬೇಜಾರು ಮಾಡ್ಕೋಬೇಡಿ, ಎಲ್ರಿಗೂ ಹೇಳ್ತಾ ಇಲ್ಲ. ನನಗ ತುಂಬಾ ಬುದ್ಧಿಜೀವಿಗಳ ಬುದ್ಧಿ ಹೇಳಾರ, ಅವ್ರಿಗೆ ಅವ್ರಿಗೆ ಮಾತ್ರ ಅಷ್ಟ.
ಇನ್ನು ಇನ್ನೊಂದ್ ಸ್ವಲ್ಪ ಜನ ಎಷ್ಟು ಚೆನ್ನಾಗಿ ಕಮೆಂಟ್ ಮಾಡಿರ್ತಾರೆ, ಅಕ್ಕ ತಲೆ ಕೆಡ್ಸ್ಕೊಬೇಡಿ ಬಿಡಿ ನಾಯಿ ಬೊಗಳುತ್ತೆ. ನಾ ಆ ಥರ ಹಾಕರ್ಗೆ ಹೇಳ್ತಾ ಇಲ್ಲ, ಈ ಥರ ಮಾತಾಡ್ತಾರೆ ನೋಡಿ. ನೀವು ತುಂಬ ರೂಢಾಗಿ ಮಾತಾಡ್ತೀರಾ, ಏನಾಯಿತು ಹೇಳ್ಬಿಟ್ರೆ ನಿಮ್ಗೇನು ಆಗಲ್ಲ, ನೀವೇನು ತಗೊಳ್ಳಲ್ಲ, ನೀವೆಲ್ಲಾನು ಕೋಪ ಮಾಡ್ಕೋತೀರಾ. ಮನುಷ್ಯ ಅಲ್ರಿ ನಾನು, ದೇವ್ರಲ್ಲ, ಮನುಷ್ಯಳು. ಕೋಪ ಎಲ್ರಿಗೂ ಬರುತ್ತಾ? ಅದಕ್ಕೆ ಕಮೆಂಟಿಗೆ ರಿಪ್ಲೈ ಮಾಡ್ತಿರ್ಲಿಲ್ಲ ನಾನು. ನಾ ರಿಪ್ಲೈ ಮಾಡಕ್ ಶುರು ಮಾಡಿದ್ದಾಯ್ತಾ ಬಂದ್ಲಿಕ್ಕಿ, ಎಲ್ಲಿದ್ಲೋ ಎಲ್ಲಿಲ್ಲೋ ಬಂದ್ಬಿಟ್ಲು. ಆಕಿ ಇನ್ನೊಬ್ಬಾಕಿ ಉಮಾದೇವಿ ಅಂತದಾಳ, ಆಕಿ ಯಾವಾಗ ಅಪರೂಪಕ್ಕೆ ಬರ್ತಾಳ, ಆಕಿನ ಬ್ಲಾಕ್ ಮಾಡ್ತೀನಿ ಮತ್ತೆ ಬರ್ತಾಳ, ಆಕಿ ಹೆಂಗ್ ಬರ್ತಾಳೋ ಗೊತ್ತಿಲ್ಲ. ಆಕೆ ಅಂಕ್ರು ಆಕಿಗೆ ಅದು ಏನು ನಂದು ಜನ್ಮ ಜನ್ಮಗಳ ದುಶ್ಮನಿ ಐತೋ ಆಕಿಗೆ ಗೊತ್ತು. ಇನ್ನು ಮೂರು ಮೂರು ನಿಮಿಷ ಮೂವತ್ನಾಲ್ಕು ಸೆಕೆಂಡ್ ಮಾತಾಡೀನಿ. ಪಕ್ಕ ಒಂದರ ಕಮೆಂಟ್ ಇದ್ದ ಇರುತ್ತಾ, ನಿಮ್ದ ಮಾತು ಜಾಸ್ತಿ ಆಯ್ತು ಅಂತೇಳಿ. ಧನ್ಯವಾದಗಳು. ಮಾತಾಡ್ತಿರ್ಲಿಲ್ಲ, ಮಾತಾಡೀನಿ. ಹ್ಞೂ ಹಾಕ್ಬೋದು ಧಾರಾಳವಾಗಿ ಕಮೆಂಟ್ ಹಾಕಿ, ನನಗೂ ಗೊತ್ತು ಮೂರು ನಿಮಿಷದ ಮೇಲೆ ತಗೊಂಡಿದ್ದೀನಿ ನಾನು. ಓಕೆ, ಊಟ ಎಲ್ರದ್ದು ಆಯಿತಾ? ಏನು ಮನೆ ಇಷ್ಟು ತಣ್ಣಗೈತಿ? ಹ್ಞೂ
ಏಯ್ ಕೆಂಪಿ, ಕಣ್ ತಪ್ಪಿಸಿ ಎಲ್ಲಿಗೆ ಹೋಗಿದ್ ನೀನು?
ಗುಡಿಗೆ ಹೋಗಿದ್ದೆ, ಗಣಪತಿ ಗುಡಿಗೆ ಹೋಗಿದ್ದೆ.
ಎಲ್ಲ ಕುಳ್ಳಿ, ನನಗೆ ಎದುರು ಮಾತಾಡ್ತೀಯ? ಹೇಳಿದ್ನಿಲ್ಲ ನಮ್ಮ ಮನ್ಯಾಗ ಗುಡಿ ಗುಂಡಾರಕ್ಕೆಲ್ಲ ಹೋಗೋ ಪದ್ಧತಿ ಇಲ್ಲ ಅಂತಂದು, ಯಾಕೆ ಹೋದಿ?
ಹಂಗೆ ಇನ್ನೊಂದು ವಿಷಯ, ಐದನೇ ದಿನ ಅಂದರೆ ಗಣಪತಿ ಹೊಂಟವು, ಭಾಳ ಸೌಂಡ್ ಐತಿ, ಒಂಚೂರು ಅಡ್ಜಸ್ಟ್ ಮಾಡ್ಕೊಳ್ರಿ. ಅದಕ್ಕೆ ಇಷ್ಟೊತ್ತು ನಾನು ವಿಡಿಯೋ ಮಾಡಿರಲಿಲ್ಲ. ಮನೆಗೆ ಬಂದೀನಿ, ಬಟ್ ಮನೆಗೆ ಬಂದ್ರೂ ಸೇಮ್ ಸೌಂಡ್ ಎಲ್ಲ ಬರುತ್ತಾ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ. ನಮ್ಮನೆ ಪದ್ಧತಿ ಐತಿ. ನಮ್ಮಪ್ಪ ನನಗೆ ಎಲ್ಲ ಸ್ತೋತ್ರ ಪೂಜೆ ಮಾಡೋದು ಹೆಂಗೆ, ಪುನಸ್ಕಾರ ಮಾಡೋದು ಹೆಂಗೆ, ಯಾರಿಗೆ ಹೆಂಗೆ ಗೌರವ ಕೊಡ್ಬೇಕನ್ನೋದೆಲ್ಲ ಕಲಿಸ್ಕೊಟ್ಟಾನ. ಹಾಗಾಗಿ ನಾ ದೇವಸ್ಥಾನಕ್ಕೆ ಹೋಗ್ತೀನಿ, ಗುಡಿಗೂ ಹೋಗ್ತೀನಿ, ಮನೆಗೆ ಪೂಜಾನೂ ಮಾಡ್ತೀನಿ. ಅಮ್ಮ ನಿನಗೇನಾರ ತೊಂದಿದ್ರ ಅದಕ್ಕೆ ನಾನೇನು ಮಾಡೋಕ್ಕಾಗಲ್ಲ. ಹೌದು, ಮನೆಗೆ ಯಾಕೆ ಪೂಜೆ ಮಾಡಬಾರ್ದು? ಎದಕ್ಕೆ ಪೂಜೆ ಮಾಡಬಾರ್ದು ಮನ್ಯಾಗ?
ಅದನ್ನೆಲ್ಲ ಕೇಳಷ್ಟು ದೊಡ್ಡಕ್ಕಾಗ್ಬಿಟ್ಟೆ ನೀನು. ಆ ಮರ್ತಿ ಏಕ ಗುಡಿಗೆ ಹೋಗಿ ಬಂದ್ಮೇಲೆ ಭಾಳ ಚಿಗಿತ್ಕೊಂಡಿದಿ. ಏನ್ ದೇವ್ರ ಪ್ರತ್ಯಕ್ಷ ಆಗಿ ನಾನು ನಿನ್ ಜೊತೆಗೆ ಇರ್ತೀನಿ ಶ್ವೇತಾ, ಧೈರ್ಯವಾಗಿ ನನ್ನ ಎದುರಕ್ಕೋ ಅಂತ ಏನ್ರ ಹೇಳ್ಕಶ ನಾನು? ಆ
ನೋಡಮ್ಮ, ನಾ ನಮ್ಮಪ್ಪ ಆರಾಮಾದ್ರಂದ್ರೆ ನಾನು ಇರೋದೇ ಇಲ್ಲ. ಈ ಆಸ್ತಿ ಅಂತಸ್ತು ನನಗೇನು ಬೇಡ, ಎಲ್ಲಾನು ನೀವೇ ಇಟ್ಕೊಳ್ರಿ. ಅದು ಯಾರನ್ನ ದತ್ತು ಕೊಡ್ತೀರೋ ಕೊಟ್ಕೊಳ್ರಿ, ನನಗಲ್ದೆಲ್ಲ ಬೇಡಾಗಿರೋ ವಿಷಯ. ಆದ್ರ ನಮ್ಮ ಅವ್ಗ ನಮ್ಮಪ್ಪಗ ನನಗೇನ್ರ ತೊಂದರೆ ಮಾಡಿದ್ರೆ ಮಾತ್ರ ನಾನಂತೂ ಸುಮ್ಮನಿರಲ್ಲ ಅಮ್ಮ.
ಬಾ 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 ಬಾ, ಏನು ಒಂದಿನ ಗುಡಿಗೆ ಹೋಗಿ ಬಂದಿದ್ಲನ ಇಷ್ಟ ಹಾರಾಡದ? ಆ ಇರ್ಲಿ ಇರ್ಲಿ.
ಮಮ್ಮಿ ಮಮ್ಮಿ,
ಎದಕ್ಕ ಎದಕ್ ಕರೆಕತ್ತಿ ನಿಮ್ಮ ಅವನ್ನ? ಏನೈತಿ ನಿಮ್ಮ ಅವನ್ ಕರೆ ಕೆಲಸ?
ನಾನು ಈ ಮನಿ ಮೊಮ್ಮಗಳು, ಈ ಮನಿ ಯಜಮಾನಿ. ನನಗ ಎಲ್ಲದ್ರಾಗೂ ಅಧಿಕಾರ ಐತಿ. ನಂಗೆ ಏನ್ ಬೇಕು ಅದನ್ನ ಮಾಡ್ತೀನಿ ಅಜ್ಜಿ ನಾನು. ಅದನ್ನೆಲ್ಲ ಕೇಳೋ ಅವಶ್ಯಕತೆ ನಿನಗಿಲ್ಲ. ಅಷ್ಟಕ್ಕೂ ಇದು ನಿನ್ನ ಮನಿ ಅಲ್ಲ, ಇದು ನಮ್ಮಮ್ಮನ ಮನಿ.
ಏನ್ ಬೇವ, ಏನೀಕಿ ಜೋರ್ ಜೋರ್ ಮಾತಾಡಕ್ತಾರಲ್ಲ, ಏನಾತ? ಅಲ್ಲಿ ಒಳಗ ಮಾವ ಬಂದು ಕುಂತಾನ.
ಏನಿಲ್ಲಲ್ಲ, ಗುಡಿಗೆ ಹೋಗಿದ್ಲ, ಬಂದಾಳ ಬಂದಾಳ ನನಗ ಎದುರೆದು ವಚಕತ್ತಳ್ಳೋಳ.
ಏಯ್ ಯಾಕ ಮೈಯಾಗ ತಿಂದಿರೋ ಜಾಸ್ತಿಗೆ ತನ ಕೊಬ್ಬು ಇಳಿಸ್ಬೇಕು?
ನಂಗೆ ಚಿಕ್ಕಪ್ಪ ಕೋಪ ಜಾಸ್ತಿ ಆಗತ್ತಾ? ನಾನು ನಮ್ಮ ಮನೆಗೆ ಹೌದಿಲ್ಲ ಇರೋದು.
ಯವ್ವ, ಈಕಿ ಇದು ಯಾಕೆ ಜಾಸ್ತಿನೇ ಆಗೈತ್ ಬೇ. ಮೈ ಹುಳ ಇಲ್ಲಡಿ ಇಲ್ಲಿ. ಹೆಂಗ ಕೆಲಸ ಮಾಡಿಸ್ಬೇಕಂದ್ರೆ ನಿಮ್ಮ ಮನ್ಯಾಗ ಈಕಿ ಮಾತಾಡಕ್ ಬಾಯ್ ಎಲ್ಲ ಯೋಚನೆ ಮಾಡಕ್ ತಲ್ಯಾಗ ತಲೆನೂ ಓಡಬಾರ್ದು ಆಕಿಗೆ. ಹಂಗತ ಕೆಲಸ ಹೇಳ್ಬೇಕೀಗೆ.
ನಾನು ಈ ಮನೆ ಆಳಲ್ಲ, ಈ ಮನೆ ಮೊಮ್ಮಗಳದೀನಿ. ನಾನಂತೂ ಯಾವ್ದು ಕೆಲಸ ಮಾಡಲ್ಲ ಚಿಕ್ಕಪ್ಪ ನಾನು.
ಅದು ಹೆಂಗೆ ಮಾಡಲ್ಲ ನಾನು ನೋಡ್ತೀನಿ. ನೋಡ್ತೀಯಾ ಏನು ಮಾಡ್ತೀನಿ ಅಂತ ಹೇಳಿ ನೋಡ್ತೀಯಾ? ಹ್ಞೂ. ಸುಮಿತ್ರಾ, ಸುಮಿತ್ರಾ, ಹೇಳ್ರಿ ಅತ್ತಿಯರ. ಸುಮಿತ್ರಾ, ಸುಮಿತ್ರಾ. ಹ್ಞೂ ಹೇಳ್ರಿ. ಇಲ್ಲಿಂದ ಸೀದಾ ಮ್ಯಾಳ್ಗಿ ಮ್ಯಾಗ ಹೋಗು. ಮ್ಯಾಳ್ಗಿ ಮ್ಯಾಗ ಹೋಗಿ ಕೊಂಬಿ ಮೇಲೆ ಹತ್ತಿ ನಿಂದ್ರು. ಒಂದು, ಎರಡು, ಮೂರು, ಅಲ್ಲಿಂದ ಹಾರು. ತಿಳಿತಾ? ಹ್ಞೂ ತಿಳಿತು. ಹ್ಞೂ ಹೋಗಿಲ್ಲಿಂದ.
ಮಮ್ಮಿ ನಿಂತ್ಕೋ, ಎಲ್ಲಂತೆ ಮಮ್ಮಿ ನೀನು? ಅಜ್ಜಿ ಮಾತು ಕೇಳ್ಬೇಡ ನೀನು. ಮಮ್ಮಿ, ಮಮ್ಮಿ ನಿಂದರು, ಮಮ್ಮಿ, ಮಮ್ಮಿ.
<laughs> ನಗುವಾಗ ಕೇಳಲಾಗುವುದಿಲ್ಲ ಎಂದವರಿಗೆ ಮಾತ್ರ <laughs> ಈ ನಗು.
ಅಮ್ಮ, ಅಮ್ಮ, ಅವ್ವ ಹೊಂಟ, ಅಮ್ಮ, ಅಮ್ಮ, ಮಮ್ಮಿ ನಿಂದ್ರು, ಮಮ್ಮಿ ನಿಂದ್ರು, ಅಮ್ಮ, ಅಮ್ಮ.
<laughs> ನಿನ್ನ ಸಹಾಯಕ್ಕೆ ಯಾರೂ ಬರಲ್ಲ ಶ್ವೇತಾ. ನೀನು ಎಷ್ಟು ಜಾಣೆ ಇದ್ದಿದ್ದಿ. ಹಾ, ಇದ ಕೆಲಸನ ನಾನು ಮೂವತ್ತು ವರ್ಷದಿಂದ ಮಾಡಾಕತ್ತೀನಿ. ನನ್ನನ್ನು ಎದುರಾಕೊಂಡ್ರೆ ನಿನಗೇನಾಗುತ್ತ ಅಂತ ತೋರ್ಸಕತ್ತೀನಿ. ಹ್ಞೂ ಅನ್ಭವಿಸೀಗ.
ದೇವ್ರೇ, ಏನ್ ಮಾಡ್ಲಪ್ಪ ನಾನು? ಮಮ್ಮಿ, ಮಮ್ಮಿ ನೋಡಿಲ್ಲಿ, ಮಮ್ಮಿ, ಮಮ್ಮಿ.
ಹೇಳ್ದಂಗೆ ಕೇಳ್ಕೊಂಡು ಬಾಯಿ ಮುಚ್ಕೊಂಡು ಮನ್ಯಾಗ ಇರ್ತೀನಿ ಅಂದ್ರೆ ಮಾತ್ರ ನಿನಗೆ ಈ ಮನ್ಯಾಗ ಉಳಗಾಲ, ಇಲ್ಲ ಅಂದ್ರೆ ಇಲ್ಲ. ಏನು ನಿನ್ನ ನಮ್ಮವ್ವ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂದ್ ಮಾತ್ರಕ್ಕ ನಿಮ್ಮವ್ವನ ನಿಮ್ಮಪ್ಪನ ಮಾಡೋಕ್ಕಾಗಲ್ಲ ಅನ್ಕಂಡಿಯ? ಆ
ಇನ್ನು ಏನು ನೋಡಕತ್ತಿ ಸುಮಿತ್ರಾ? ನಡಿ ಇಲ್ಲಿಂದ, ನಡಿ ಇಲ್ಲಿಂದ, ನಡಿ ಇಲ್ಲಿಂದ.
ಮಮ್ಮಿ, ಮಮ್ಮಿ, ನಾನು ಮಮ್ಮಿ ಶ್ವೇತಾ, ಮಮ್ಮಿ ನೋಡಿಲ್ಲ ಮಮ್ಮಿ ನನ್ನ, ಮಮ್ಮಿ ನೋಡು.
ಅತ್ತಿಯರ.
ತಮ್ಮರ, ನೀವೇನು ಮಾಡತ್ತೀರಿ? ಅವಲಕ್ಕಿ ತಿ ಅವಲಕ್ಕಿ ಹಾಕೊಳ್ಳಿಲ್ಲ, ಅವಲಕ್ಕಿ ತಿಂದ್ರಿಲ್ಲ?
ಏ ಅವು ಏನು ಅವಲಕ್ಕಿ ರೀ ಅತ್ತಿಯರ, ಒಂದು ತುತ್ತು ಮಾಡ್ಯಾಳ್ರಿ. ಒಂದು ತಿಂದೆ ಈ ಕಡೆ ದೌಡ ಇಟ್ಕೊಳತ್ಲೆ ಖಾಲಿನ ಆದವ್ರಿ ಅವು. ಆಕಿ ಮಾಡಿದ್ದ ಅವಲಕ್ಕಿ ಬರೋಬ್ಬರಿ ಆಗಿಲ್ಲ. ಆಕಿ ಉಪ್ಪಿಟ್ಟು ಮಾಡಂದ್ರೆ ಮಾಡಲ್ಲ ಅನ್ನಕತ್ತಲ್ರಿ. ಒಂದಿಟ್ಟು ನಂಗೆ ಏನ್ರ ಉಪ್ಪಿಟ್ರ ಇಲ್ಲ ಸಿರಾರ ಮಾಡ್ಕೊಡು ಬರ್ರಿ.
ಹಾ
ಮಮ್ಮಿ, ಮಮ್ಮಿ ಹೋಗ್ಬೇಡ, ನಿಂದರು ಮಮ್ಮಿ, ಅಮ್ಮ ಹೇಳ್ದಂಗೆ ಕೇಳ್ಬೇಡ ಮಮ್ಮಿ.
ಏನಾಕತೈತ್ರಿ ಅಲ್ಲಿ? ಆಕೆ ಕಳಕತ್ತಾಳ, ಆ ಕೈ ಯಾಕೆ ಹಿಡ್ದಾಳ?
ಹಾ ಅದು ಏನಿಲ್ಲಪ್ಪ, ನೀವೊಳಗೆ ಹೋಗು ಒಂದು ನಿಮಿಷ, ನೀವೊಳಗೆ ಹೋಗು. ಸುಮಿತ್ರಾ ಹೋಗ್ಬೇಡ ಬಾ ಇಲ್ಲಿ. ಸುಮಿತ್ರಾ. ಹಾ ಅತ್ತಿಯರ ಕರೆದ್ರಲ್ಲ, ಏನ ಕರೆದ್ರಿ ಅಂತ ಬಂದ್ಯಾನ? ಏನು ಹೇಳ್ರಿ ಮಮ್ಮಿ? ಹ್ಞೂ ಹೇಳುವ, ಏನಾತ? ನೀನ್ಯಾಕೆ ಇಷ್ಟು ಗಾಬ್ರಿಗೆ?
ಅತ್ತಿಯರ, ಇವರು
ನೀವು ಒಳಗಿದ್ದಿ ಪರಿಚಯ ಮಾಡ್ಸೋದು ಮರ್ತೆ. ಇವ್ರು ನಮ್ಮ ಮಾದೇವಿ ಗಂಡ ವಿನಯ.
ಅಕ್ಕರ ನಮಸ್ಕಾರ ರೀ, ಆರಾಮದೀರಿ? ಹ್ಮ್, ಆ, ಸೋಮನಾಥ್ ಅಣ್ಣರು ಈಗ ಹೆಂಗದಾರ್ರಿ? ಆರಾಮದಾರ್ರಿ ಅವರು?
ಹ್ಞೂ ರೀ ಅಣ್ಣ, ಆರಾಮದಾರ್ರಿ. ಈಗ ಆ, ಹೋಗ್ಬೇಕ್ರಿ ಇವತ್ತು ಹನ್ನೊಂದು ಗಂಟೆಗೆ ನೋಡಕ್ ಬಿಡ್ತಾರೆ I C ಯುದಾಗ. ಜ್ಞಾನ ಬಂದೈತಿ, ಪ್ರಜ್ಞೆ ಬಂದೈತಿ ಅಂತಂದು ಸಿಸ್ಟರ್ ಫೋನ್ ಮಾಡಿದ್ದಲ್ರಿ. ಹನ್ನೊಂದು ಗಂಟೆಗೆ ಬರ್ರಿ ಅಂದಾಳ್ರಿ, ಹೊಂಟೇನ್ರಿ. ಮಮ್ಮಿ, ಏನ್ ಹೇಳಕತ್ತಿ? ಅಪ್ಪ ಪ್ರಜ್ಞೆ ಬಂತಂತ?
ಛೇ ಲೋ, ಅವ್ನ್ ಪ್ರಜ್ಞೆ ಬಂತಂತಲ್ಲೋ.
ಹೂನವ್ವ, ನೀವು ಅಪ್ಪಾಜಿ ಪ್ರಜ್ಞೆ ಬಂದೈತಂತ. ಆಗಲೇ ಒಂಬತ್ತು ಗಂಟೆಗೆ ಫೋನ್ ಮಾಡಿದ್ಲ ಸಿಸ್ಟರ್ತಿ. ಹೋಗು, ಬಡ ಬಡ ತಯಾರಾಗು, ನಾಷ್ಟ ಮಾಡಿ ಹೋಗೋಣ. ಹ್ಞೂ ಮಮ್ಮಿ, ನಿಜವಾಗ್ಲೂ ಹೇಳಕತ್ತೀಯ? ಅಪ್ಪಾಜಿ ಖರೇನ ಪ್ರಜ್ಞೆ ಬಂದತಾ? ಹ್ಞೂ, ಹೋಗಿ ನೋಡಕ್ ಹೋಗೋಣ. ಹೋಗು, ನಾಷ್ಟ ಮಾಡು ಹೋಗು. ಜಳಕ ಮಾಡಿಯೇನ? ಹ್ಞೂ, ಜಳಕ ಮಾಡೀನಿ. ಮೊದ್ಲು ಹೋಗಿ ದೇವ್ರ ಮುಂದೆ ದೀಪ ಹಚ್ಚಿ ಬರ್ತೀನಿ, ಪೂಜೆ ಮಾಡಿ ಬಂದ್ಬಿಡ್ತೀನಾ? ಮಮ್ಮಿ, ನೀ ಯಾಕೆ ಪೂಜೆ ಮಾಡಿಲ್ಲ ದೇವ್ರನ್ನ? ಹ್ಮ್, ಅತ್ತಿಯರನ್ನು ಕೇಳಿದ್ ನಾನು ಪೂಜೆ ಮಾಡ್ತೀನಿ ಅಂತ ಹೇಳಿ. ಆದ್ರ ಯಾಕ ಅತ್ತಿಯರು ಏನೋ ಅಂದಂಗಾತು, ಅವ್ರೇನೋ ಮಾಡ್ತೀನಿ ಅಂದಂಗಾತ್ರು. ಶ್ವೇತು, ಆ, ಇರ್ಲಿ ಬಿಡು, ಮಾಡ್ತಾರ ಅತ್ತಿಯರು. ಹ್ಮ್, ನಾನು ನೀನು ಹೋಗಂಬ, ತಡ ಆಗತ್ತ. ಅವ್ವಾ, ಏನ್ ತಡ ಆಗಲ್ಲ, ಒಂದ್ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಆಗತ್ತೆ ಅಷ್ಟೇ ಪೂಜೆ ಮಾಡಕ. ನಾನು ಮಾಡಿ ಬಂದ್ಬಿಡ್ತೀನಿ ತಡಿ. ಇನ್ನೊಂದ್ಸರಿ ಕೈ ಕಾಲು ತಕೊಂಡು ಸ್ವಚ್ಛಗ ಪೂಜೆ ಮಾಡಿ ಬಂದ್ಬಿಡ್ಲಾ?
ನಾವೆಲ್ಲ ಪೂಜಾ ಮಾಡ್ತೀವಿ ಶ್ವೇತಾ, ನೀನು ಮಮ್ಮಿನ ಕರ್ಕೊಂಡು ಹೋಗಿ ನಡಿ ದವಾಖಾನಿಗೆ, ಅಮ್ಮನ್ನು ಕರ್ಕೊಂಡು ಶ್ವೇತಾ.
ಹ್ಮ್, ಮಮ್ಮಿ ನೀ ಇಲ್ಲೇ ಇರು, ನಾ ಹತ್ತು ನಿಮಿಷ. ನೀ ಅಮ್ಮ ನೀನು ರೆಡಿ ಆಗ್ರಿ, ನಾ ಹೋಗಿ ಪೂಜೆ ಮಾಡ್ಕೊಂಡ್ ಬಂದ್ಬಿಡ್ತೀನಿ. ಹತ್ತ ನಿಮಿಷ ಮಮ್ಮಿ. ಹ್ಮ್ ಸರಿ ಆಯ್ತವ. ಹಿಂಗ ಆ ದೇವ್ರು ಒಳ್ಳೇದ್ ಮಾಡಿದಷ್ಟೇ ಸಾಕು, ಹೋಗು. ಹ್ಮ್.
ಅಯ್ಯೋ ಅತ್ತಿಯರ, ಅವ್ರು ಹೋಗ್ತಾರ್ರಿ ದವಾಖಾನಿಗೆ, ನೀವು ಬರ್ರಿ. ನಂಗೊಂದಿಟ್ಟು ಉಪ್ಪಿಟ್ರ ಏನ್ರ ಮಾಡ್ಕೊಡ್ ಬರ್ರಿ. ಏನಕ್ಕ ಆಕಿ ಮಾಡಿದ್ ನನ್ ದೌಡ್ಯಾಗೂ ಹಿಡಿಲಿಲ್ಲ. ಬರ್ತೀರಿಲ್ ನೀವೀಗ?
<laughs> ಬನ್ನಿ ಹೋಗ್ರಿ ಹೋಗ್ರಿ ಬಂದೆ. ನೀವು ಕುಂದ್ರಿ ಒಂದಿಟ್ಟು, ನೀವು ರೆಸ್ಟ್ ಮಾಡ್ರಿ, ಮಾಡ್ಕೊಂಬಂದು ಕೊಡ್ತೀನಿ. ಹಾಂ ಹೋರಿ, ಮಾಡ್ಕೊಂಬಂದು ನೀನು ಹೆಣಕ್ ಬಡಿತೀನಿ, ಹೋರಿ.
ಯವ್ವ.
ಏನ್ಲ ಇದು? ನಾವೇನ್ ಅನ್ಕೊಂಡ್ರೆ ಅದೇನಾಕತೈತಿ? ಅವ ಇನ್ಯಾವತ್ತು ಎದ್ದು ಕಣ್ಬಿಟ್ಟು ನೋಡಲ್ಲ, ವೆಂಟಿಲೇಷನ್ ಮ್ಯಾಗದನ ಸತ್ ಹೊಕ್ಕನ ಅಂದೆಲ್ಲ. ಈಗೇನ್ಲ ಇದು?
ಯವ್ವ, ನನಗೂ ಅದ ಗೊತ್ತಾಗೋಲ್ದ್ವಿ. ಸಾಯ್ತನಂದವ ಹೆಂಗ್ ಬದುಕಿದ? ಅವ್ರ ಅವತ್ತ ಹೇಳಿದ ಡಾಕ್ಟ್ರು, ಅವ್ನ್ ಅವ್ನ್ ಹಾಕಿರೋ ಮಕ್ಕಕ್ಕೆ ಹಾಕಿರೋ ಆಕ್ಸಿಜನ್ ಮಾಸ್ಕ್ ತೆಗೆದು ಬದುಕೋದಿಲ್ಲವ ಅಂತಂದು. ಈಗ ಹೆಂಗ್ ಬದುಕಿದ್ನವ?
ಊರ್ ಭಾಡೆ ಊರ್ ಹಾಟೆ, ನಿನಗೆ ಒಂದ ಒಂದ್ ಕೆಲಸ ಸಾಣದ್ ಕೊಟ್ಟಿದ್ನ್ಯಾ ನಿನಗ? ಒಂದ್ ಅದನ್ನ ಒಂದ್ ಸಣ್ಣ ಕೆಲಸ ಮಾಡಕ್ಕಾಗಲಿಲ್ಲ ನಿನಗ. ಥೂ ನಾಯಿ. ಈಗ ನೋಡು, ಅವ ಬದುಕಿದ್ನಂದ್ರ ನಮಗ ಉಳಗಾಲಿಲ್ಲಲ್ಲ. ಮೊದ್ಲು ಅವನ್ನ ಸಾಯಿಸಿ ಅವನ ಹೆಸರಿನಾಗಿರೋ ಆಸ್ತಿನ, ಆ ಮಗಳ ಹೆಸರಿನಾಗಿರೋ ಆಸ್ತಿನ ಎಲ್ಲಾನು ನಮ್ಮ ಹೆಸರಲ್ಲೇ ಮಾಡಿಸ್ಕೊಂಡು ಇವ್ರಿಗೆಲ್ರಿಗೂ ಒಂದು ಗತಿ ಕಾಣಿಸಿ ನಾವ್ ಈ ಊರಾಗ ಮೆರಿಬೇಕಾಗಿರೋದು. ಹ್ಮ್, ಇವ ಒಬ್ಬ ದರಿದ್ರ ಈಗ ಬಂದು ಕುಂತಾನಿವ.